शङ्कर केडमरोण से न रघुपति राघव राजा राम शङ्कर के डमरोण से न रघुपति राघव राजा राम नारद के वीणा से न पतित पावन सीताराम नारद के वीणा से न पतित पावन सीताराम अर्जुन के से निकला जय मधुसूदन जय गन अर्जुन के से निकला जय मधुसूदन जय श्याम द्रौपदी के आहो से निकला लाज रखो हे भगवान द्रौपदी के से निकला लाज रखो हे भगवान शबरी के बेरों से निकला भक्त बूके हे भगवान शबरी के बेरों से निकला भक्त भूखे हे भगवान भक्त प्रहलाद के मोह से निकला मुझ में राम तुझ में राम भक्त प्रहलाद के मोह से निकला मुझ में राम तुझ में राम चारों वेद शास्त्र प्रकार हरि होम हरि होम हरि हरि होम हरि होम हरि होम हरि हरि होम हरि होम हरि होम हरि हरि होम हरि ओम हरि ओम हरि हरि ओम ಮಾೇಶ್ವರ ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ ನೀನಿಲ್ಲದೆ ನನಗೆ ಬದುಕೆಲ್ಲಿದೆ ಮಾದೇಶ್ವರ ದಯಬಾರದೆ ಹಗಲಲ್ಲೂ ನಿನದೇ ಧ್ಯಾನ ಇರುಳಲ್ಲೂ ನಿನ ಗುಣಗಾನ ಮಹಾದೇವ ನೆನೆಯದ ನಿನ್ನ ನಿಲದಯ್ಯ ಪ್ರಾಣ ಕನಸಲ್ಲೂ ನೀನೇ ಸ್ವಾಮಿ ಮನದಲ್ಲೂ ನೀನೇ ಸ್ವಾಮಿ ಉಸಿರುಸುರು ನಿನ್ನ ಹೆಸರೇ ಕಣ್ತೆರೆದು ನೋಡು ಸ್ವಾಮಿ ಮನೆ ದೇವ ಮಾದೇ ಮೊರೆಯ ಕೇಳೋ ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳೋ ನಾ ತಾಳಲಾರೆ ನಯ್ಯ ಈ ವೇದನೆ ನಿಜ ಬಂದು ನನಗೆ ಕೈಯ ಈ ಶೋಧನೆ ಮಹದೇಶ್ವರ ದಯಬಾರದೆ ದೇವಾದಿ ದೇವತೆಗಳನೆ ಕಾಪಾಡಿದಂತ ಸ್ವಾಮಿ ನಂಬಿದ ಮನೆಯಲ್ಲಿ ನಲಿವ ನಿಜ ದೈವ ನೀನೇ ಸ್ವಾಮಿ ಸಿರಿತನದ ಸಿಹಿಯ ಕೇಳೆ ಬಡತನದ ಬೇಗೆಯ ತಾಳೆ ನಿನಪಾದ ಸೇವೆಗೆಂದೇ ಮುಡಿಪಾಯ್ತು ಪಾಲೆ ನಾ ಮಾಡಿದಂತ ಪಾಪ ದೇವಾ ನಾ ಮಾಡಿದಂತ ಪಾಪ ದೇವಾ ಈ ದಾಸನ ಮೇಲೆ ಮುನಿಸೇತಕೆ ನೀ ಹರಸದಾ ಬದುಕು ನನಗೇತಕೇ ಮಾದೇಶ್ವರ ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೇ ನೀನಿಲ್ಲದೆ ನನಗೆ ಬದುಕೆಲ್ಲಿದೆ ನಿನ ಕಾಣಲೆಂದು ಬಂದೆ ಬಾಳೆಲ್ಲನೊಂದು ಬೆಂದೆ ಮಹಾದೇವ ಹೊರತು ಬೇರೇನು ಕಾಣೆ ತಂದೆ ತಂದೆಯು ನೀನೇ ಸ್ವಾಮಿ ತಾಯಿಯು ನೀನೇ ಸ್ವಾಮಿ ನಾ ಕಂಡ ಬಂದು ಬಳಗ ಎಲ್ಲವೂ ನೀನೇ ಸ್ವಾಮಿ ನಿನ್ನ ಪಾದ ನಂಬಿ ಬಂದೆ ತೋರ ದೇವಾ ನಿನ್ನ ಪಾದ ನಂಬಿ ಬಂದೆ ದಯ ತೋರ ಮಹಾದೇವಾ ನೀನಿಲ್ಲದ ಬಾಳು ಸುಖವೆಲ್ಲಿದೆ ನೀ ಅರಸದೆ ನನಗೆ ಬಾಳೆಲ್ಲಿದೆ ಮೇಶ್ವರ ದಯಬಾರದೆ